ಹಾಯ್, ಹಲೋ, ನಮಸ್ಕಾರ ನಿಮ್ಮೆಲ್ರಿಗೂ ವಯನಾಡ್ ಟೀ ಗಾರ್ಡನ್ ರೆಸಾರ್ಟ್ಗೆ ಸ್ವಾಗತ. ನಾನು ಸ್ಟೇ ಮಾಡ್ತಿರೋದು ನೀವು ನೋಡ್ಬೋದು ನನ್ನ ಹಿಂದ್ಗಡೆ. ಓ ಮೈ ಗಾಡ್, ಆ ರೂಮಲ್ಲಿ ನೋಡಿ ಎಷ್ಟು ಚಂದ ಕಾಣ್ತಿದೆ, ಅಲ್ಲೇ ನಾನು ಸ್ಟೇ ಮಾಡ್ತಿರೋದು. ಸೊ ಇಲ್ಲಿನ ನನ್ನ ರೂಮ್ ಹೋಗಿ ತೋರಿಸ್ತೀನಿ, ಬನ್ನಿ. ಸೊ ಇಲ್ಲಿ ಒಂದೊಂದು ಬರ್ಡ್ಸ್ ಎಲ್ಲ ಬರ್ತಾ ಇದೆ, ಇಲ್ಲಿ ಹಾರ್ತಾ ಇದೆ ಯಾವುದಾದ್ರು ಬರ್ಡ್ಸ್ಗಳು. ಸೊ ಯಾಕಂದರೆ ನೀವು ಮೇಲ್ಗಡೆಯಿಂದ ನೋಡ್ಬೋದು ನೋಡಿ, ಫುಲ್ ಹಿಂಗೆ ವಾವ್, ಬೆಟ್ಟದ ಮೇಲ್ಗಡೆ ಗಾಯ್ಸ್, ವಾವ್ ಅಮೇಝಿಂಗ್. ನಾನು ಸ್ಟೇ ಮಾಡ್ತಿರೋದು ರೂಮ್ ಇದು ನೋಡಿ. ಇಲ್ಲಿ ಬಂದು ಕಾರ್ ಪಾರ್ಕಿಂಗ್ ಇದೆ. ಆ್ಯಕ್ಚುಲಿ ಇಲ್ಲಿ ಯಾರಿಲ್ಲ, ನಂದೇ ಒಬ್ಬಳದೇ ಕಾರ್ ಇಲ್ಲಿ ಇದೆ. ಸೊ ಇದು ನೋಡಿ ವೈ ತ್ರೀ ಟೀ ಗಾರ್ಡನ್ ಅನ್ನೋ ಒಂದು ರೆಸಾರ್ಟ್ ಆಯಿತಾ. ಸೊ ಇಲ್ಲಿಂದ ಕೆಳಗಡೆ ಹೋಗಬೇಕಾಗುತ್ತೆ ನನ್ನ ರೂಮ್ಗೆ ಅಂತ ಹೇಳ್ಬಿಟ್ಟು. ಮೇಲೆ ಏನೇನಿಲ್ಲ, ಇಲ್ಲಿ ಒಂದೇ ರೂಮ್ ಇರೋದು. ಸೊ ಈ ರೂಮೇ ನೋಡಿ. ಇಲ್ಲಿ ಬಂದು ರಿಸೆಪ್ಷನ್ ಇದೆ, ಕೆಳಗಡೆಯಿಂದ ರಿಸೆಪ್ಷನ್ ಏನಿದೆ ಕೆಳಗಡೆಯಿಂದ ಹೋಗಬೇಕು. ಮತ್ತು ಅಲ್ಲಿ ಎಲ್ಲ ಗಾರ್ಡನ್ ಇದೆ. So let's go. So ಈ ಸತಿ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಬೇರೆ ರೂಮ್ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಎ ಫ್ರೇಮ್ ಹಟ್ಗಳು ಕೂಡ ಇದ್ದಾವೆ ಗೊತ್ತಾ, ಎಲ್ಲಿ ಗೊತ್ತಾ ನೋಡಿ, ಇಲ್ಲಿಂದ ವ್ಯೂ ನೋಡಿ. ಓ ಮೈ ಗಾಡ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಮೇಲ್ಗಡೆ ಎಲ್ಲ ನೋಡ್ಬೋದು ನೋಡಿ. ಅಲ್ಲಿ ಒಂದು ಚರ್ಚ್ ಅಂದ್ಕೊಂಡಿದ್ದೀನಿ, ನನ್ನ ಮನೆಯಲ್ಲಿ ಅದು ಚರ್ಚ್ ಇರ್ಬೋದು, ಯಾಕಂದರೆ ಕ್ರಾಸ್ ಇದೆ ಅಲ್ಲಿ. ಸೊ ಅದು ಅಂದ್ಕೊಂಡೆ. ಮತ್ತು ಅಲ್ಲಿ ಕೂಡ ನೋಡಿ ಏನೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಿ ಎಲ್ಲ ಬಿಲ್ಡಿಂಗ್ಸ್ ಎಲ್ಲ. ಸೊ ನೋಡಿ ಅಲ್ಲಿ ನೋಡಿ ನಂದೆಲ್ಲ ಎ ಫ್ರೇಮ್ಸ್ ಹಟ್ಗಳಿದ್ದಾವೆ ಅಲ್ಲಿ ಕೆಳಗಡೆ ಎಲ್ಲ. ಸೊ ಅಲ್ಲಿದೆ ಆ್ಯಕ್ಚುಲಿ ಅದು ತೊಗೋಬೋದಾಗಿತ್ತು, ಬಟ್ ಲಾಸ್ಟ್ ಟೈಮ್ ನಾನು ಸ್ಟೇ ಮಾಡಿರೋದ್ರಿಂದ ಅದು ತೊಗೊಂಡಿಲ್ಲ. ಈ ಸತಿ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಒಂದು ರೂಮ್ ತೊಗೊಂಡಿದ್ದೀನಿ. ಸೊ ಹೊರಗಡೆ ಹೋಗಿ ನೋಡೋಣ ಬನ್ನಿ ಗಾಯ್ಸ್, ನನ್ನ ರೂಮ್ ನೋಡೋಣ ಬನ್ನಿ. ನೋಡಿ ಆ್ಯಕ್ಚುಲಿ ಡೋರ್ ಏನಾಯ್ತಾ, ಫುಲ್ ಗ್ಲಾಸಿಂದ ಮಾಡಿರುವಂಥ ಡೋರ್ ಇದೆ. ಸೊ ಇದು ಬಂದ್ಬಿಟ್ಟು ಎಸ್ welcome ಬನ್ನಿ. ಸೊ ಇದೇ ನನ್ನ ರೂಮ್. ಇದು ಬೆಡ್ಡು ಮತ್ತು ಒಂದು ಟವಲ್ ಇದೆ, ಬ್ಲ್ಯಾಂಕೆಟ್ಸ್ ಎಲ್ಲ ಕೊಟ್ಟಿದ್ದಾರೆ ಆಯಿತಾ. ಮತ್ತು ಈ ಸೈಡಲ್ಲಿ ನೋಡೋದಾದರೆ ಇಲ್ಲಿ ವಿಂಡೋ ಏನಿದೆ, ಗ್ಲಾಸ್ ವಿಂಡೋ ಏನಿದೆ, ಆ್ಯಕ್ಚುಲಿ ಇಲ್ಲಿ ಕವರೆಲ್ಲ ಮಾಡಲಿಕ್ಕೆ ಇದ್ದಾವೆ ಆಯಿತಾ. ಯಾಕಂದರೆ ಎರಡು ಥರ ಕಟ್ ಕರ್ಟನ್ಸ್ ಇದ್ದಾವೆ ನೋಡಿ, ವೈಟ್ ಕರ್ಟನ್ ಇದ್ದಾವೆ ಮತ್ತು ಅದೇ ಥರ ಒಂದು ಬ್ರೌನ್ ಕರ್ಟನ್ ಇದ್ದಾವೆ. ಹಾಗೆ ಇಲ್ಲಿ ಕುತ್ಕೊಂಡು ವರ್ಕ್ ಮಾಡಲಿಕ್ಕೆಲ್ಲ ಅಂತ ಹೇಳಿ ನೋಡಿ ಸೋಫಾ ಇದೆ, ಆರಾಮಾಗಿ ಕುತ್ಕೊಂಡು, ಮತ್ತು ಒಂದು ಟೇಬಲ್ ಇದೆ. ಸೊ ವರ್ಕ್ ಏನಾದಿದ್ರೆ ಇಲ್ಲಿ ಕುತ್ಕೊಂಡು ಮಾಡ್ಬೋದು ಆಯಿತಾ. ಅದು ಮಾತ್ರ ಅಲ್ಲ, ಬನ್ನಿ ಇಲ್ಲಿ ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಬೋರ್ಡ್ ಇದ್ದಾವೆ, ಮತ್ತು ಒಂದು ಮಿನಿ ಫ್ರಿಡ್ಜ್ ಇದೆ ಆಯಿತಾ. ಇದು ವರ್ಕ್ ಆಗ್ತಾ ಇಲ್ಲ. ಹಾಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ ನೋಡಿ, ಕೆಟಲ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಪ್ಲೇಟ್ಸ್ ಇದ್ದಾವೆ, ಗ್ಲಾಸ್ ಇದ್ದಾವೆ, ಹಾಗೆ ಶುಗರ್ ಇದೆ, ಟೀ ಪೌಡ್ರ್ ಇದೆ, ಹಾಗೆ ನೋಡಿ ಹಾಲು ಪೌಡ್ರ್ ಇದೆ. ನಿಮಗೆ ಟೀ ಏನಾದರೂ ಬೇಕಂದರೆ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಎಲ್ಲನೂ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾನೀಗ ಟೀ ಮಾಡಿ ಕುಡಿಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಅದರಿಂದನೇ ಟೀ ಮಾಡಿಕೊಂಡು ಕುಡಿತೇನೆ. ಸೊ ನನ್ನ ಬಾತ್ರೂಮ್ ನೋಡೋಣ.
Yes, here comes my bathroom. So ಪರವಾಗಿಲ್ಲ, ಸ್ವಲ್ಪ ಕ್ಲೀನಾಗಿ ನೀಟಾಗಿದೆ ಬಾತ್ರೂಮ್ ಎಲ್ಲ, ಪರವಾಗಿಲ್ಲ. ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ ಮತ್ತು ಪ್ರಿಲ್ ಇದೆ. ಸೊ ಪಾತ್ರೆ ಎಲ್ಲ ವಾಶ್ ಮಾಡಲಿಕ್ಕೆಲ್ಲ ಪ್ಲೇಟ್ಸ್ ಎಲ್ಲ ಇದೆ ಅಲ್ಲ, ಅದಕ್ಕೆ ಸೊ ಪ್ರಿಲ್ ಇದ್ದಾವೆ. ಹಾಗೆ ಊಟ ಎಲ್ಲ ಮಾಡಾದ್ಮೇಲೆ ನಮ್ಮ ಪ್ಲೇಟ್ನ ನಾವೇ ವಾಶ್ ಎಲ್ಲ ಮಾಡಿಬಿಟ್ಟು ಇಲ್ಲಿ ಇಟ್ಕೋಬೋದು ನೀಟಾಗಿ. ಮತ್ತು ಇನ್ನೊಂದು ಏನಂದರೆ, ಊಟ ಎಲ್ಲ ಲೈಕ್ ನೀವು ಹೋಟ್ಲಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ ಅಂತೆ. ಇಲ್ಲಿ ನನಗೆ ಮೆನು ಕಾರ್ಡ್ ಕೊಟ್ಟಿದ್ದಾರೆ. ಮೆನು ಕಾರ್ಡ್ ಅಂದ್ ಇಲ್ಲೇ ಇದೆ. ಸೊ ನಿಮ್ಗೆ ಏನು ಬೇಕು ಇಲ್ಲೇ ಕಾಲ್ ಮಾಡಿಬಿಟ್ಟು ಆರ್ಡರ್ ಮಾಡಿದ್ರೆ ಸಾಕು, ಅವ್ರು ಇಲ್ಲಿ ತಂದು ಕೊಡ್ತಾರಂತೆ. ರೂಮ್ ಮಾತ್ರ ಸಖತ್ತಾಗಿದೆ, ನನಗೊಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದು ಎಲ್ಲಕ್ಕಿಂತ ವಾವ್. ಈ ನೋಡಿ ಈ ವ್ಯೂ ಮಾತ್ರ ಸಖತ್ತಾಗಿದೆ ಗಾಯ್ಸ್. ಮತ್ತು ಇದು ಬಂದುಬಿಟ್ಟು ಫುಲ್ ಪ್ರೈವೇಟ್ ಪ್ರಾಪರ್ಟಿ ಅಂತೆ, ಅವ್ರದ್ದೇ ಪ್ರೈವೇಟ್ ಪ್ರಾಪರ್ಟಿಯಲ್ಲೆಲ್ಲ. ಸೊ ನಿಮಗೆ ಗಾರ್ಡನ್ಗೆ ಹೋಗಬೇಕಂದ್ರೆ ಅಲ್ಲಿ ಸೈಡಿಂದ ಹೋಗ್ಬೋದು ಅಂತ ಅವ್ರು ನಮ್ಮ ಹತ್ರ ಹೇಳಿದ್ದು ನನಗೆ. ಅದು ಮಾತ್ರ ಅಲ್ಲ, ಅಲ್ಲಿ ಇದು ಇದೆ ಒಂದು ಚಿಕ್ಕದು ಲೈಕ್ ಗಾರ್ಡನ್ ಇದೆ, ಎಲ್ಲ ಆಟ ಆಡಲಿಕ್ಕೆಲ್ಲ. ಸೊ ಅಲ್ಲಿ ಹೋಗಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅಲ್ಲಿ ಹೋಗಿ ಆಟ ಆಡಿ ಫೋಟೋಸ್ ಎಲ್ಲ ಶೂಟ್ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಈ ಪ್ಲೇಸ್ ಎಷ್ಟು ಸುಂದರವಾಗಿದೆಯೋ ನಾ ಬಂದಂಥ ವೇ ಕೂಡ ಅಷ್ಟೇ ಸುಂದರವಾಗಿತ್ತು. ಇದು ಒಂದು ಕೋಯಿಕೋಡು ಹೋಗುವಂಥ ರೋಡ್ ಆಗಿದೆ. ನೀವು ನೋಡ್ಬೋದು ಫುಲ್ ಎಂಟಿ, ಈಗ ಜಸ್ಟ್ ಕನ್ಸ್ಟ್ರಕ್ಷನ್ ಮುಗಿದಿದೆ ಅಂತ ಅನ್ಸುತ್ತೆ, ಯಾಕಂದ್ರೆ ಯಾವ ಗಾಡಿ ಕೂಡ ಇಲ್ಲ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಲೇಕ್ಗಳು ಆನ್ the way ಈ ಥರ ಸಿಗ್ತಾನೆ ಇರುತ್ತೆ. ಸೊ ಇದು ಒಂದು ಬ್ಯೂಟಿಫುಲ್ ಆದಂಥ ವ್ಯೂ ಆಗಿತ್ತು. ಕೋಯಿಕೋಡಲ್ಲಿ ಬಂದಾದ್ಮೇಲೆ ಗೊತ್ತಾಗಿದ್ದು ಪ್ಯಾರಾಗನ್ ಅಂತ ಒಂದು ಫೇಮಸ್ ಹೋಟೆಲ್ ಇದೆ ಅಂತ ಇಲ್ಲಿ ಸಿನ್ಸ್ ನೈನ್ಟೀನ್ ಥರ್ಟಿ ನೈನಿಂದ ಇರುವಂಥ ಒಂದು ಹೋಟೆಲ್ ಇದು. ಸೊ ನೋಡ್ಬೋದು ಎಷ್ಟು ಹಳೇದಲ್ವಾ. ಸೊ ಅದೇ ಥರ ಅದೇ ಟೇಸ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರಂತೆ. ಒನ್ ಅವರ್ ಕ್ಯೂ ಅಲ್ಲಿ ನಿಂತಾದ್ಮೇಲೆ ಒಳಗಡೆ ಎಂಟ್ರಿ ಸಿಕ್ಕಿದ್ದು. ಇಲ್ಲಿ ಬಂದ್ಬಿಟ್ಟು ಬಿರಿಯಾನಿ ಮತ್ತು ಸೀ ಫುಡ್ ಸಿಕ್ಕಾಪಟ್ಟೆ ಫೇಮಸ್ ಆಯಿತಾ. ಹಾಗಾಗಿ ನಾನು ಒಂದು ಮಟನ್ ಬಿರಿಯಾನಿ ಮತ್ತು ಒಂದು ಕಿಂಗ್ ಫಿಶ್ ಫ್ರೈ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು, ನಿಜ ಸುಳ್ಳು ಹೇಳಬಾರ್ದು, ನಿಜಾಗ್ಲೂ ತುಂಬಾ ತುಂಬಾ ಟೇಸ್ಟಿಯಾಗಿತ್ತು. ಅಷ್ಟು ಮಸಾಲೆ ಅನಿಸಿಲ್ಲ, ಆಯಿಲಿ ಅನಿಸಿಲ್ಲ, ತುಂಬಾ ಟೇಸ್ಟಿಯಾಗಿತ್ತು. ಸೊ ನೀವೇನಾದರೂ ಇವಾಗ ಬರೋದಾದರೆ ಡೆಫಿನೆಟ್ ಆಗಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನಾವು ಊಟ ಎಲ್ಲ ಮಾಡಾದ್ಮೇಲೆ ಇಲ್ಲಿಂದ ಡೈರೆಕ್ಟಾಗಿ ನಾನು ಈಗ ವಯನಾಡ್ಗೆ ಹೋಗ್ತಾ ಇದ್ದೀನಿ ಆಯಿತಾ. ಇದು ಬಂದ್ಬಿಟ್ಟು ಮೇನ್ ಸಿಟಿ. ಇಲ್ಲಿಂದ ನಾನು ನಾನಂತೂ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ದು. ಸೊ ಈ ರೋಡಂತೂ ಕೇರಳದಲ್ಲಂತೂ ಸಿಕ್ಕಾಪಟ್ಟೆ ಫೇಮಸ್ಗೆ. ಇದು ಬಂದು ತಾಮರಿ ಶೇರಿ ಶೀರ್ ಚೂರ ಅಂತ ಕರೀತಾರೆ ಆಯಿತಾ. ಅದ್ರ ಅರ್ಥ ಏನಂತ ನನಗೆ ಗೊತ್ತಿಲ್ಲ. ಸೊ ಆ ಥರ ಕರೀತಾರೆ. ಅದು ವರ್ಡೇ, ಆ ವರ್ಡೇ ತುಂಬಾ ಫೇಮಸ್ ಇಲ್ಲಿ. ಸೊ ಇದು ಬಂದ್ಬಿಟ್ಟು ಈ ರೋಡಲ್ಲಿ ಆ ಟೋಟಲ್ ಬಂದ್ಬಿಟ್ಟು ನೈನ್ ಇದು ಇದೆ ಹೇರ್ ಪಿನ್ಸ್ಗಳಿದ್ದಾವೆ. ಈ ಹೇರ್ ಪಿನ್ಸ್ಗಳು ತುಂಬಾ ಡಿಫ್ರೆಂಟ್ ಆಗಿತ್ತು ನನಗೆ. ಯಾಕಂದರೆ ನೀವು ಊಟಿಗೆಲ್ಲ ಹೋಗಿರ್ತೀರಾ. ಸೊ ಊಟಿಯಲ್ಲಿ ಹೋದಾಗ ಆ ಹೇರ್ ಪಿನ್ಸ್ಗೂ ಈ ಹೇರ್ ಪಿನ್ಸ್ಗೂ ಎಷ್ಟೋ ಡಿಫ್ರೆನ್ಸ್ ಇದೆ ಆಯಿತಾ. ಇದು ತುಂಬಾ ಚೆನ್ನಾಗಿದೆ, ಒಳ್ಳೆ ವ್ಯೂ ಮತ್ತು ಒಳ್ಳೆ ಬ್ಯೂಟಿಫುಲ್ ಆದಂಥ ರೋಡ್ ಇದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ವ್ಯೂ. ಆ್ಯಕ್ಚುಲಿ ರೋಡ್ ಅಂತೂ ಮಾತ್ರ ಭಯಂಕರವಾಗಿತ್ತು, ಒಂಥರ ಭಯನೂ ಆಗ್ತಾ ಇತ್ತು. ಬಟ್ ಆದರೂ ಎಲ್ಲಿ ನೋಡಿದಲ್ಲಿ ಹಚ್ಚ ಹಸಿರಿನ ತುಂಬಂಥ ಮರ ಗಿಡಗಳ ಮಧ್ಯದಲ್ಲಿ ಹೋಗುವಂಥ ಮಜಾನೇ ಬೇರೆ ಥರ ಇತ್ತು. ನಾನಂತೂ ಎಂಜಾಯ್ ಮಾಡ್ತಿದ್ದೆ. ಸೊ ಹಾಗೆ ಇದೆಲ್ಲ ಬೆಟ್ಟನ ಹತ್ತಿ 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 ನೇರವಾಗಿ ಈ ಥರ welcome to ವಯನಾಡ್ ಅಂತ ದೊಡ್ಡ ಬೋರ್ಡ್ ನೋಡ್ತೀವಿ. ನಾನು ಸ್ಟೇ ಮಾಡಿದ್ದು ಕಲ್ಪೇಟ್ ಅನ್ನುವಂಥ ಸ್ಥಳದಲ್ಲಿ.
ನಾನೀಗ ಟೀ ಗಾರ್ಡನ್ ಮಧ್ಯದಲ್ಲಿದ್ದೀನಿ ಗಾಯ್ಸ್. ನೀವು ನೋಡ್ಬೋದು ನೋಡಿ, ನನ್ನ ರೂಮಿಂದ ಅಲ್ಲಿಂದ ನಡ್ಕೊಂಡು ಇಲ್ಲಿ ಗಾರ್ಡನ್ ತನಕ ಬಂದಿದ್ದೀನಿ ನಾನು ನಡ್ಕೊಂಡು. ಇಲ್ಲಿ ಅಂತೂ ವೈಬ್ ಒಂದು ಸಖತ್ತಾಗಿದೆ, ಯಾಕಂದರೆ ಫುಲ್ ಗ್ರೀನರಿಯಿಂದ ಗ್ರೀನ್ ಇದೆ. ಎಲ್ಲೇ ನೋಡಿದ್ರು ಹಚ್ಚ ಹಸಿರಿಂದ ತುಂಬಂತಹ ಫುಲ್ ಸರೌಂಡಿಂಗ್ ನೋಡ್ಬೋದು ನಾವು. ಅಷ್ಟು ಬ್ಯೂಟಿಫುಲ್ ಆದಂಥ ಒಂದು ಪ್ಲೇಸ್. ಮತ್ತು ನೇಚರ್ ಜೊತೆ ಎಂಜಾಯ್ ಮಾಡಲಿಕ್ಕೂ ಒಂದು ಒಳ್ಳೆ ಪ್ಲೇಸ್.
ನೈಟ್ ವ್ಯೂ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಊಟ ಕೂಡ ಆರ್ಡರ್ ಮಾಡಿಬಿಟ್ಟಿದ್ದೀನಿ. ವಿದಿನ್ ಹಾಫ್ ಅನ್ ಅವರಲ್ಲಿ ನಾನು ಊಟ ಕೂಡ ಬಂದಾಯಿತು. ನಾನು ಆರ್ಡರ್ ಮಾಡಿದ್ದು ಗ್ರಿಲ್ಡ್ ಚಿಕನ್ ಮತ್ತು ನಾನು, ಮತ್ತು ಇದ್ರ ಜೊತೆಗೆ ಸ್ಯಾಲಡ್ ಕೊಟ್ಟಿದ್ದಾರೆ, ಮತ್ತು ಚಟ್ನಿ ಇದೆ, ಮಯೋನೈಸ್ ಇದೆ ಆಯಿತಾ. ಇಲ್ಲಿ ವೆದರ್ ಅಂದರೆ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಬಿಸಿ ಬಿಸಿನೇ ಇರುವಾಗಲೇ ತಿನ್ಬೋಣ, ಇಲ್ಲಾಂದ್ರೆ ತಣ್ಣಗಾಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಸೊ ಈ ಚಳಿಯಲ್ಲಿ ಈ ಚಿಕನು ಓ ಮೈ ಗಾಡ್ ಮಜಾನೇ ಬೇರೆ ಥರ ಇತ್ತು.
ಹೊರಗಡೆ ಅಂತೂ ಫುಲ್ ಫಾಗಿ ಇದೆ, ಚಳಿ ಇದೆ, ಫುಲ್ ಕತ್ಲೆ ಆಗಿರೋದ್ರಿಂದ ಏನೂ ಕಾಣ್ತಾ ಇಲ್ಲ.
ಓಹ್, ರಾತ್ರಿ ಅಂತೂ ಈ ಕರ್ಟನ್ ಹಾಕೋದು ದೊಡ್ಡ ಸಾಹಸನಾಗಿತ್ತು. ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ, ಎಷ್ಟು ಹೇಳಿದ್ರು ಬರ್ತಾನೇ ಇರಲಿಲ್ಲ, ಮಾತೇ ಕೇಳ್ತಿರ್ಲಿಲ್ಲ. ಥೂ, ಎಳೆದು ಎಳೆದು ಸಾಕಾಗೋಯಿತು. Finally did it guys. Okay, I am going to sleep. Good night. Good morning guys. Night ಎಷ್ಟು ಗಂಟೆಗೆ ಮಲ್ಕೊಂಡೆ, ಯಾವಾಗ ಎದ್ದೆ ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಒಳ್ಳೆ ನಿದ್ದೆ ಬರ್ತಿತ್ತು. ಹೊರಗಡೆ ನೋಡಿದ್ರೆ ಫುಲ್ಲು ನೋಡಿ ಮಂಜಿಂದ ಫುಲ್ಲು ಕವರ್ ಆದಂಥ, oh my god, view was awesome guys. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು, ಬಟ್ ವ್ಯೂನ ನೋಡ್ಬೇಕಂತ ಹೇಳ್ಬಿಟ್ಟು ಈ ಹಕ್ಕಿಯ ಚಿಲಿಪಿಲಿ ಶಬ್ದಗಳನ್ನ ಎಳಿತಾ ಇತ್ತು. ಹಾಗೆ ಸಾಕು ಮಲಗಿದ್ದಂತ ಹೇಳಿ ಎದ್ದು ಹೊರಗಡೆ ಹೋಗಿ ಈ ವ್ಯೂನ ಎಲ್ಲ ಎಂಜಾಯ್ ಮಾಡ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದೆ. ಆಮೇಲೆ ನಾನು ಒಳಗಡೆ ಹೋಗಿ ಬ್ರಷ್ನೆಲ್ಲ ಮಾಡಾಯಿತು. ನೈನ್ ಓ ಕ್ಲಾಕಿಗೆಲ್ಲ ನನ್ನ ಬ್ರೇಕ್ಫಾಸ್ಟ್ ಬಂದಾಯಿತು. ಎಗ್ ಕರಿ ಹಾಗೆ ಅಪ್ಪಮಿತ್ತು. ಸೊ ಇದನ್ನು ತಿಂದೆ, ಒಳ್ಳೆ ಟೇಸ್ಟ್ ಆಗಿತ್ತು ಆಯಿತಾ. ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಒಳ್ಳೆ ಟೇಸ್ಟ್ ಆಗಿತ್ತು. ಹಾಗೆ ಮಂಜೆಲ್ಲ ಹೋಯಿತು, ನೀವು ನೋಡ್ಬೋದು ಬಿಸಿಲಾಗ್ತಾ ಇದೆ. ಹಾಗೆ ಒಳಗಡೆ ಹೋಗಿ ನಾನು ಸ್ನಾನ ಗೀನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ನೇರವಾಗಿ ಎಲ್ಲಿ ಹೋಗಿದ್ದು ಗೊತ್ತಾ, ಇಲ್ಲಿ ಒಂದು ಚಿಕ್ಕ ಪಾರ್ಕ್ ಇದೆ. ಆ್ಯಕ್ಚುಲಿ ಚಿಕ್ಕ ಮಕ್ಕಳ ಪಾರ್ಕ್ ಆಯಿತಾ ಅದು, ಬಟ್ ನಾನು ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಆ್ಯಕ್ಚುಲಿ ಗಾರ್ಡನ್ ಏನಿದೆ ಎಲ್ಲ ಈ ಟೀ ಗಾರ್ಡನ್ ಮಧ್ಯದಿಂದ ವ್ಯೂ ನೋಡಿಕೊಂಡು ಇಲ್ಲಿ ತೊಟ್ಲ ಎಲ್ಲ ಆಟ ಆಡಿಕೊಂಡು ಎಂಜಾಯ್ ಮಾಡೋದು ಒಳ್ಳೆ ಸ್ಪಾಟ್ ಆಗಿತ್ತು ಇದು ಅಂತೂ. ಹಾಗೆ ನಾನು ಸ್ವಲ್ಪ ಫೋಟೋ ಎಲ್ಲ ಶೂಟ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದೆ. I was loving this place.
So ಹಾಗೆ ನಾನು ನನ್ನ ರೂಮ್ನ ವೆಕೇಟ್ ಮಾಡಿಬಿಟ್ಟು ಹೋಗ್ತಾ ಇದ್ನು. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತಂದರೆ ಎಡಕಲ್ ಕೇವ್ಸ್ ಹತ್ರ. ಓಕೆನಾ, ನಿಜ ಹೇಳ್ಬೇಕಂದ್ರೆ ತುಂಬಾ ಒಳ್ಳೆ ರೂಮ್ ಆಗಿತ್ತು, ಒಳ್ಳೆ ಸ್ಟೇ ಆಗಿತ್ತು.
I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಯ್ತು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಡಕಲ್ ಗುಹೆಗಳ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಮುಂದೆ ಸಿಗೋಣ, ಎಲ್ರಿಗೂ ಬಾಯ್.